Hi friends, welcome back to my channel. Friends, ಇದೊಂದು ಟ್ರಾವೆಲ್ ವಿಡಿಯೋ. ತುಂಬಾ ಚೆನ್ನಾಗಿರುವಂಥದ್ದು ಒಂದು ಪ್ಲೇಸ್ ಇದು. ಇದು ಗುಜರಾತಲ್ಲಿ ಅಹಮದಾಬಾದ್ ಟು ಉದಯ್ಪುರ ಹೋಗುವಾಗ ಮಧ್ಯದಲ್ಲಿ ಒಂದು ಪ್ಲೇಸ್ ಸಿಗತ್ತೆ, ಫೋರ್ಟ್, ಕೋಟೆ. ಮಹಾರಾಣಾ ಪ್ರತಾಪ್ ನಿಮಗೆಲ್ಲ ಗೊತ್ತಿರ್ಬೋದು. ಮಹಾರಾಣಾ ಪ್ರತಾಪ್ ತುಂಬ ಒಂದು ಮೇವಾಡ್ ರಾಜ್ಯದ ರಾಜನಾಗಿದ್ದ ಅಲ್ವಾ. ಕುಂಭಲ್ಘರ್ ಇದು, ಅಲ್ಲಿ ನಾವು ಹೋಗ್ತಾ ಇರೋದು. ಒಳ್ಳೆ ಸೀನ್ರಿ, ಒಳ್ಳೆ ಪ್ಲೇಸು, ತುಂಬಾ ಚೆನ್ನಾಗಿದೆ. ಫೋರ್ಟ್ ಅಂದರೆ ಕೋಟೆ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಹೋಗೋ ದಾರಿನೂ ಅಷ್ಟೇ ತುಂಬ ಹಸಿರು ಹಸಿರಾಗಿ ಗುಡ್ಡ, ಏಕ್ದಮ್ ಫುಲ್ ಪರ್ವತ ಪರ್ವತ, ಎಷ್ಟು ದೊಡ್ಡ ಗುಡ್ಡಗಳು ಗೊತ್ತಾ. ಅಹಮದಾಬಾದಿಂದ ಹೋಗುವಾಗ ನಿಯರ್ ಸುಮಾರು ಒಂದು 80 ಕಿಲೋಮೀಟ್ರ್ ಇರ್ಬೋದೇನೋ. ಅಲ್ಲಿಂದ ನೆಕ್ಸ್ಟು ಉದಯ್ಪುರ ಒಂದು 80 ಕಿಲೋಮೀಟ್ರ್, 84 ಏನೋ ಬರುತ್ತೆ. ಇಲ್ಲಿಂದ ಒಂದು 100, 150 ಇರ್ಬೋದೇನೋ ಕುಂಭಲ್ಘರ್. ಭಾಳ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಬೆಳಗ್ಗೆ ಬೇಗ 5:30 ಹೀಗೆ ಹೊರಟು ಫುಲ್ ಡೇ ನಮಗಲ್ಲಾಯಿತು ನೋಡ್ಕೊಂಡು ಬರೋ ತನಕ. ಕೋಟೆ ಚೆನ್ನಾಗಿದೆ. ನಾನು ಸದ್ಯಕ್ಕೆ ಅಲ್ಲಿ ಇನ್ನೂ ಒಳಗಡೆ ಎಂಟ್ರಿ ಮಾಡೋದನ್ನು ಇನ್ನೂ ಹಾಕಿಲ್ಲ, ಆಮೇಲೆ ಹಾಕ್ತೀನಿ ಫೋರ್ಟಿಂದು. ಇದು ಹೊರಗಡೆ ವ್ಯೂ ನೋಡಿ, ಹೊರಗಡೆ ಕೋಟೆ ಹೆಂಗಿದೆ ಅಂತ. ಸಿಕ್ಕಾಪಟ್ಟೆ ಹೈಟಲ್ಲಿದೆ. ಆಮೇಲೆ ಸುತ್ತಮುತ್ತಲು ಗುಡ್ಡಗಾಡುಗಳು, ಅಂದರೆ ಪರ್ವತ, ದೊಡ್ಡ ಪರ್ವತ, ಎಂಥ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿದೆ. ದೇವಸ್ಥಾನ ನೋಡಿ. ಮಹಾರಾಣಾ ಪ್ರತಾಪ್ ಗೊತ್ತಿದೆ ಅಲ್ವಾ ಎಲ್ರಿಗೂ? ಮೇವಾಡದ ರಾಜ ಆಗಿದ್ದ ಅವನು. ಅಕ್ಬರ್ ನೀತಿ ವಿರುದ್ಧ ಹೋರಾಡ್ತಾನೆ, ಎಲ್ಲ ತುಂಬ ಇದೆ ಅವನ ಬಗ್ಗೆ. ಇದು ಕೋಟೆಯ ಹೊರಗಿನ ದೃಶ್ಯ ನೋಡಿ, ಕೋಟೆ ಅಂದರೆ ಸುತ್ತಮುತ್ತಲಿನ ದೃಶ್ಯ. ಇದು ಕೋಟೆಯ ಒಳಗಡೆ ಹೋಗುವ ಎಂಟ್ರೆನ್ಸ್ ದಾರಿ. ಆಮೇಲೆ ಇಲ್ಲಿಂದ ನೋಡಿ ಹೀಗೆ ಇದು ಫುಲ್ ಇದೇ ಥರನೇ ಕಟ್ಟಿದ್ದಾರೆ. ಎಷ್ಟು ಎತ್ತರದಲ್ಲಿ ಹೆಂಗೆ ಕಟ್ಟಿದ್ದಾರೆ ಅಂದರೆ ತುಂಬ ಎತ್ತರದಲ್ಲಿದೆ ಇದು. ಈ ಕೋಟೆ ತುಂಬ ದೊಡ್ಡದಾಗಿದೆ, ವಿಸ್ತಾರವಾಗಿದೆ. ಆಮೇಲೆ ಸುತ್ತಮುತ್ತಲು ನೋಡಿ ಎಷ್ಟು ಗುಡ್ಡಗಾಡುಗಳು, ದೂರ ದೂರಕ್ಕೆ ಕಣ್ಣು ಹಾಯಿಸಿದಲ್ಲೆಲ್ಲ ಪರ್ವತನೇ ಕಾಣಿಸೋದು. ಅಷ್ಟು ಚೆನ್ನಾಗಿ ಸೀನ್ರಿ, ಅಷ್ಟು ಚಂದ ಸುಂದರವಾದ ರಮಣೀಯವಾದ ನೋಟ ಅದು. ನಾನು ಹೀಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ಇದು ನೋಡಿ ಎಂಟ್ರೆನ್ಸ್, ಇದು ಅಂದರೆ ಒಳಗಡೆ ಹೋಗೋದು, ಫೋರ್ಟ್ ಒಳಗಡೆ ಹೋಗುವಂಥದ್ದು ಇದು. ಆ ಕೋಟೆ ಎಷ್ಟು ಚೆನ್ನಾಗಿದೆ ಕಲ್ಲಿಂದು ಗೊತ್ತಾ. ಎಷ್ಟು ಶತ್ರುಗಳು ಬಂದ್ರೂ ಏನೂ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡ ಕೋಟೆ, ಅಷ್ಟು ಗಟ್ಟಿಮುಟ್ಟು, ಅಷ್ಟು ಇದಾಗಿರುವಂಥದ್ದು ಕೋಟೆ. ನೋಡಿ ನಾನು ಮೇಲಿಂದ ತೆಗೆದಿರೋದು ಸೀನ್ರಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸರಿ ಆದರೂ ಇಂಥ ಪ್ಲೇಸ್ ನೋಡೋದಕ್ಕೊಂದು ಭಾಗ್ಯ ಬೇಕು ನಮಗೆ. ಅಷ್ಟು ನಮ್ಗೆ ಭಾಳ ಖುಷಿ ಆಯ್ತು ಇಲ್ಲಿ ಹೋಗಿದ್ದು, ತುಂಬಾ ಚೆನ್ನಾಗಿದೆ. ಆಮೇಲೆ ನಾವು ಇಲ್ಲಿ ಫುಲ್ ಡೇ ಎಲ್ಲ ನೋಡಿಕೊಂಡು ಆಮೇಲೆ ಈವ್ನಿಂಗ್ ನಾವು ಇದಕ್ಕೆ ಹೋದ್ವಿ, ಉದಯಪುರ ಹೋದ್ವಿ. ಅಲ್ಲಿಂದ ಸ್ವಲ್ಪ ಬೇಗ ಹೊರಟು ರಾತ್ರಿ ಉದಯಪುರಕ್ಕೆ ಹೋದ್ವಿ. ಉದಯಪುರನೂ ಹಾಗೆ ಅದು ಚೆನ್ನಾಗಿದೆ. ಇಲ್ಲಿ ಒಂದು ಸರಿ ಆದರೂ ನಾವು ಈ ಕುಂಭಲ್ಘರ್ ಅಂದರೆ ಮಹಾರಾಣಾ ಪ್ರತಾಪ್, ನೀವು ಸ್ಟೋರಿ ಹಿಸ್ಟ್ರಿ ನಿಮಗೆ ಗೊತ್ತಿದೆ ಅಂದರೆ ಒಂದು ಸರಿ ಆದರೂ ಹೋಗಿ ನೋಡಿ ಎಂಜಾಯ್ ಮಾಡಿ. ನಾವು ಆಗಸ್ಟ್ದಲ್ಲಿ ಹೋಗಿದ್ದೆ ಆ್ಯಕ್ಚುಲಿ, ನಾನು ಈಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಹಸಿರು ಹಸಿರಾಗಿದೆ. ಮತ್ತು ರಾಜಸ್ಥಾನ ಏನು ಗೊತ್ತಾ, ರಾಜಸ್ಥಾನ ಅಂದರೆ ಬರೀ ರಾಜರದ್ದು ಅರಮನೆ ಇದೆ, ಕೋಟೆ ಇಂಥವೇ ಎಲ್ಲ ಕಾಣೋದು, ಅರಮನೆಗಳು ಜಾಸ್ತಿ. ಅದು ಇಲ್ಲಿಂದ ಸ್ವಲ್ಪ 80 ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಇಲ್ಲಿ ಕುಂಭಲ್ಘರಿಂದ ಸ್ವಲ್ಪ ಬೇರೆ ದಾರಿಯಲ್ಲಿ ಹೋಗಬೇಕಾಗುತ್ತೆ, ಉದಯಪುರಕ್ಕೆ ಹೋಗುವಾಗ ಅಡ್ಡ ದಾರಿಯಲ್ಲಿ ಬರುತ್ತೆ ಇದು. ನಿಮಗೆ ಹೇಗನ್ನಿಸ್ತು ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಚೆನ್ನಾಗಿದೆ ಅಂದರೆ ಒಂದು ಕಾಮೆಂಟ್ ಹಾಕಿ. ನೋಡಿ ಸುತ್ತಲೂ ಹೆಂಗಿದೆ ಅಂತ, ತುಂಬ ದೊಡ್ಡದೇ ಇದೆ ಇದು. ಇದನ್ನು ನೋಡ್ತಾ ಹೋಗಿ ಆಯಿತಾ. ನಾನು ಇಲ್ಲಿಗೆ ವಿಡಿಯೋನ ವೀಡಿಯೋನಲ್ಲ, ನಾನು ಹೇಳೋದನ್ನು ನಿಲ್ಲಿಸ್ತೀನಿ, ನೀವೇ ನೋಡ್ತಾ ಹೋಗಿ. Thank you friends, ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗೋಣ. Thank you. Subscribe ಮಾಡ್ಕೊಂಡು ನೋಡಿ, ಸಣ್ಣ ವಿಡಿಯೋನ ಪೂರ ನೋಡಿ. Thank you.